ಧರ್ಮಯುತ ಬದುಕು ಹೇಗೆ ಅಂತ, ಧರ್ಮಯುತವಾಗಿ ಯಾಕಿರಬೇಕು ಅಂತ ಮೊದಲು ನಮಗೆ ಗೊತ್ತಿರಬೇಕು. ಧರ್ಮಯುತವಾಗಿ ಬದುಕುವುದರ ಲಾಭವೇನು ನೋಡಿ. ನಮ್ಮ ಆಧ್ಯಾತ್ಮಿಕ ವಿಚಾರಗಳನ್ನು ತೆಗೆದುಕೊಂಡ್ರೆ, ನಮ್ಮ ಆಧ್ಯಾತ್ಮಿಕ ಬದುಕನ್ನು ತೆಗೆದುಕೊಂಡ್ರೆ, ಅದು ಈ ಭೂಮಿಯಲ್ಲಿ ಹುಟ್ಟಿದ್ದೀವಿ, ನೂರು ವರ್ಷ ಆಯಸ್ಸು ಅಂತ ಹೇಳಿದ್ದಾರೆ. ಈ ಲೌಕಿಕವಾದ ಜಗತ್ತನ್ನು ಮೀರಿ ಆಧ್ಯಾತ್ಮನೇ ಹಾಗೆ. ನಿಮ್ಮ ವಿಜ್ಞಾನಗಳು ಎಲ್ಲಿ ಕೊನೆಗೊಳ್ತಾವೋ ಅಲ್ಲಿಂದ ಆಧ್ಯಾತ್ಮಿಕತೆ ಶುರುವಾಗುತ್ತೆ. ನಮಗೆ ಅನೇಕ ಸೂತ್ರಗಳನ್ನು ಹಾಕೊಂಡಿದ್ದೀವಿ, ಅನೇಕ ನಿಯಮಗಳನ್ನು ಮಾಡಿಕೊಂಡಿದ್ದೀವಿ. ಒಂದು ಹಂತ ನಾವು ಮಾಡಿಕೊಂಡಿರುವ ವ್ಯವಸ್ಥೆಯು ನಮ್ಮ ಕೈ ಹಿಡಿತಾ ಇಲ್ಲ ಅಂದಾಗ ಅದರಿಂದ ಆಚೆಗೊಂದು ಶಕ್ತಿಯನ್ನು ನಾವು ಎದುರು ನೋಡ್ತೀವಲ್ಲ, ಆಗ ಆಧ್ಯಾತ್ಮ ಶುರುವಾಗುತ್ತೆ. ಈಗ ಯಾರೊಬ್ಬರಿಗೆ ಕ್ಯಾನ್ಸರ್ ಬಂದ್ಬಿಟ್ಟಿದೆ, ಯಾರೊಬ್ಬರು ನರಳುತ್ತಾ ಇದ್ದಾರೆ, ಅವರಿಗೆ ಒಂದು ಹಂತದವರೆಗೂ ಚಿಕಿತ್ಸೆ ಕೊಡಿಸ್ತೀರಿ. ಡಾಕ್ಟ್ರ್ ಹೇಳ್ತಾರೆ, ಈ ಚಿಕಿತ್ಸೆ ಇದೆ ಕಣಮ್ಮ, ಈ ಔಷಧಿ ಇದೆ ಕಣಮ್ಮ, ಈ ರೀತಿಯಲ್ಲಿ ಚಿಕಿತ್ಸೆಯನ್ನು ಕೊಟ್ಟರೆ ಸರಿ ಹೋಗುತ್ತೆ, ಆ ದೇಶಕ್ಕೆ ಹೋಗಿ ಅಲ್ಲಿ ಚಿಕಿತ್ಸೆಯನ್ನು ಕೊಡಿಸ್ಕೊಂಡ್ರೆ ಸರಿ ಹೋಗುತ್ತೆ, ಹೀಗೆ ನಾನಾ ರೀತಿಯಲ್ಲಿ ಒಂದಷ್ಟು ಚಿಕಿತ್ಸೆಯನ್ನು ಡಾಕ್ಟ್ರು ಒಂದು ಹಂತದವರೆಗೂ ಕೊಡ್ಬೋದು. ಆ ಡಾಕ್ಟ್ರು ಅಂದರೆ ವೈದ್ಯಲೋಕದ ಯಾವ ಚಿಕಿತ್ಸೆಯೂ ನಿನ್ನನ್ನು ಗುಣ ಮಾಡ್ತಾ ಇಲ್ಲ ಅಂದಾಗ ಡಾಕ್ಟ್ರೇ ಹೇಳ್ತಾರೆ, ಇನ್ನು ದೇವರಿಗೆ ಬಿಟ್ಟಿದ್ದವ. ಅಂದರೆ ಆ ವೈದ್ಯಕೀಯ ವಿಜ್ಞಾನ ಲೋಕವು ಎಲ್ಲಿಗೆ ಕಡೆಯಲ್ಲಿ ನಿಲ್ಲುತ್ತೆ ಅಥವಾ ಎಲ್ಲಿ ಅಂತ್ಯವಾಗುತ್ತೆ, ಇನ್ನು ನಮ್ಮ ಕೈಯಲ್ಲಿ ಸಾಧ್ಯ ಇಲ್ಲ, ಇದು ಭಗವಂತನಿಗೆ ಬಿಟ್ಟಿದ್ದು ಅಂತ ಹೇಳ್ತಾರಲ್ಲ, ಆ ವಿಜ್ಞಾನ ಕೊನೆಯಾದಾಗ ಆಧ್ಯಾತ್ಮ ಶುರುವಾಗುತ್ತೆ. ನಾವು ಏನು ಮಾಡ್ತೀವಿ, ವೈಜ್ಞಾನಿಕತೆಯನ್ನು, ವೈಚಾರಿಕತೆಯನ್ನು ಅಥವಾ ವಿಜ್ಞಾನವನ್ನು ಅಳವಡಿಸಿಕೊಳ್ಳುವುದು ಅಥವಾ ಲೋಕದ ಘಟನೆಗಳನ್ನು, ಬದುಕಿನ ಘಟನೆಗಳನ್ನು ವೈಜ್ಞಾನಿಕವಾಗಿ ನೋಡುವುದು ಬಹಳ ಮುಖ್ಯ. ಆದರೆ ಆಧ್ಯಾತ್ಮ ಯಾವಾಗ ನಮಗೆ ಸರಿಯಾಗಿ ಅರ್ಥವಾಗುವುದಿಲ್ಲ, ಅದೊಂದು ಮೂಢನಂಬಿಕೆ ಅನಿಸ್ಬಿಡುತ್ತೆ. ಧರ್ಮ ಬೇರೆ ಅಲ್ಲ, ವಿಜ್ಞಾನ ಬೇರೆ ಅಲ್ಲ, ಜ್ಞಾನ ಬೇರೆ ಅಲ್ಲ, ವಿಜ್ಞಾನ ಬೇರೆ ಅಲ್ಲ. ಜ್ಞಾನದೊಳಗಡೆ ವಿಜ್ಞಾನ, ವಿಜ್ಞಾನದೊಳಗಡೆ ಜ್ಞಾನ, ಎರಡೂ ಇದ್ದಾಗಲೇ ಅದಕ್ಕೊಂದು ಅರ್ಥ. ವಿಜ್ಞಾನವನ್ನೇ ತೆಗೆದುಕೊಳ್ಳಿ. ಒಬ್ಬ ಡಾಕ್ಟರ್ ಹೇಳ್ತಾನೆ, ನಾನು ಆಪ್ರೇಷನ್ ಮಾಡೋಕೆ, ಆಪ್ರೇಷನ್ ಥಿಯೇಟ್ರಿಗೆ ಹೋಗೋಕ್ಕಿಂತ ಮುಂಚೆ ನಾನು ಭಗವಂತನಲ್ಲಿ ಪ್ರಾರ್ಥನೆ ಮಾಡಿ ಹೋಗ್ತೀನಿ, ಆ ಆಪರೇಷನ್ ಯಶಸ್ವಿಯಾಗಲಿ ಮತ್ತು ಆ ರೋಗಿ ಯಾರು ನರಳುತ್ತಾ ಇದ್ದಾನೆ ಆತನಿಗೆ ಆ ರೋಗದಿಂದ, ಆ ಕಾಯಿಲೆಯಿಂದ ಮುಕ್ತಿ ಸಿಕ್ಕಿ ಆತನ ಬದುಕು ಮತ್ತೆ ಪುನರಾರಂಭವಾಗಲಿ, ಆ ರೋಗಿ ವಾಸಿಯಾಗಲಿ, ಗುಣವಾಗಲಿ ಅಂತ ನಾನು ಪ್ರಾರ್ಥನೆ ಮಾಡಿ ಹೋಗ್ತೀನಿ. ಅಂದರೆ ವೈದ್ಯನಿಗೆ ಗೊತ್ತಿರುವ ಆ ವೈದ್ಯ ಜ್ಞಾನ ಅಥವಾ ಆ ಏನಿದು ಆ ವೈದ್ಯಕೀಯವಾದ ಆತನ ಜ್ಞಾನ ಏನಿದೆ ಅದನ್ನೂ ಮೀರಿ ಆ ಭಗವಂತ ನನ್ನ ಮೇಲೆ ಕೃಪೆ ತೋರಿಸ್ಲಿ ಅಂತ ಒಬ್ಬ ವೈದ್ಯನೇ ಹೇಳ್ತಾನೆ ಅಂದರೆ ಅರ್ಥ ಮಾಡಿಕೊಳ್ಳಿ.
ಎಲ್ಲ ನಮ್ಮ ಎಲ್ಲ ಸಂಬಂಧಗಳು, ಸಂಬಂಧಿಕರು, ನಾವು ನಂಬಿರುವ ಹಣ, ಹಣಬಲ, ಭುಜಬಲ, ಇನ್ಫ್ಲೂಯೆನ್ಸು, ಈ ಎಲ್ಲವೂ ನಮ್ಮನ್ನು ಕೈ ಹಿಡಿಯೋದಿಲ್ಲ ಅಂತ ಯಾವಾಗ ಗೊತ್ತಾಗುತ್ತೆ? ನಾವು ಆಕಾಶದ ಕಡೆ ಮುಖ ಮಾಡ್ತೀವಿ. ದಯವಿಟ್ಟು ಹೇಳ್ತೀನಿ, ನಾವು ಆಧ್ಯಾತ್ಮದಲ್ಲಿ ಕಲಿಸಿಕೊಡುವುದು ಮೂಢನಂಬಿಕೆಯನ್ನಲ್ಲ, ಅಥವಾ ಆಧ್ಯಾತ್ಮ ಅನ್ನೋದು ಒಂದು ಜಾಬ್ ಅಲ್ಲ, ಅದೊಂದು ವೃತ್ತಿಯಲ್ಲ, ಅದು ನೀವು ಬದುಕುವ ರೀತಿ. ಬೆಳಗ್ಗೆ ಎದ್ದು ಸೂರ್ಯನಿಗೆ ನಮಸ್ಕಾರ ಮಾಡ್ತೀರಾ ಅಂದರೆ, ಅಯ್ಯೋ ಇದು ಸನಾತನ ಧರ್ಮದಲ್ಲಿ ಮಾತ್ರ, ಅದಕ್ಕೆ ಸೂರ್ಯನಿಗೆ ನಮಸ್ಕಾರ ಮಾಡಬಾರ್ದು, ನಾನು ಸೂರ್ಯನಿಗೆ ನಮಸ್ಕಾರ ಮಾಡಿಬಿಟ್ರೆ ನಾನು ಅವ್ರ ಧರ್ಮವನ್ನು ಒಪ್ಕೊಂಡಂಗೆ ಆಗ್ಬಿಡುತ್ತೆ. ಅರೆ, ನಮಗೆ ಬೆಳಕು ಕೊಡ್ತಾ ಇರೋ ಸೂರ್ಯ ನಮ್ಮನ್ನು, ನಮ್ಮ ನಮ್ಮ ದೇಹವನ್ನು ಪೋಷಣೆ ಮಾಡಲಿಕ್ಕೆ ಬೇಕಾಗಿರೋ ಆಹಾರವನ್ನು, ಆಹಾರಕ್ಕೆ ಪೌಷ್ಟಿಕಾಂಶವನ್ನು ಅಥವಾ ಆ ಬೆಳೆಗಳು ಫಲಸ ಫಸಲನ್ನು ನೀಡಬೇಕು ಅಂದರೆ ಆ ಬೆಳೆಗಳಿಗೆ ಸೂರ್ಯನ ಕಿರಣಗಳ ಅವಶ್ಯಕತೆ ಇದೆ. ಆ ಸೂರ್ಯನ ಕಿರಣಗಳಿಂದ ಆ ಬೆಳೆ, ಆ ಬೆಳೆಯ ಫಸಲಿನಿಂದ ನಮ್ಮ ಆಹಾರ, ನಮ್ಮ ಆಹಾರದಿಂದ ಈ ದೇಹ, ದೇಹದಿಂದ ನಮ್ಮ ಬದುಕು, ಹೀಗೆ ನಮ್ಮ ಬದುಕಿಗೆ ಭಾಗಿಯಾಗಿ ನಮ್ಮ ಬದುಕನ್ನು ಉದ್ಧರಿಸ್ತಾ ಇರುವ ಆ ಸೂರ್ಯನಿಗೆ ನಮಸ್ಕಾರ ಮಾಡುವುದು ಹಿಂದೂ ಧರ್ಮದಲ್ಲಿ ಮಾತ್ರ ಅಲ್ಲ, ಎಲ್ಲ ಧರ್ಮದವರು ಅದನ್ನು ಮಾಡಬೇಕು ಅಂತ. ನಮ್ಮ ಆಚಾರಗಳ ಹಿಂದೆ ಒಂದು ವಿಚಾರ ಇರುತ್ತೆ, ನಾವು ಅದನ್ನು ಅರ್ಥ ಮಾಡಿಕೊಳ್ಬೇಕು. ಹಾಗಾಗಿ ಬಂಧುಗಳೇ, ನಾನು ಈ ದಿನ ಧರ್ಮಯುತವಾಗಿ ಬದುಕುವುದರ ಲಾಭವೇನು? ಧರ್ಮವನ್ನು ಕೈಬಿಟ್ಟಾಗ ಆ ಧರ್ಮ ನಮ್ಮನ್ನು ಕೈಬಿಡುತ್ತೆ. ಧರ್ಮೋ ರಕ್ಷತಿ ರಕ್ಷಿತಃ, ಧರ್ಮವನ್ನು ನಾವು ಕೈ ಬಿಡಬಾರ್ದು ಅಂತ. ಈ ಧರ್ಮದ ಆಚರಣೆಗಳು ನಾನಾ ರೀತಿಯಲ್ಲಿದ್ದಾವೆ. ಕೆಲವೊಬ್ಬರು ದೇವರ ಆಶ್ರಯವನ್ನು ಪಡ್ಕೊಳ್ತಾರೆ. ಅಯ್ಯೋ ಭಗವಂತ, ಅವನ ಬಿಟ್ಟರೆ ಬೇರೆ ಏನೂ ಇಲ್ಲ, ನಾನು ಇನ್ಯಾವುದೋ ಗುರುಗಳ ಬಳಿ ಇನ್ಯಾವುದೋ ಜಪ ತಪ ಏನೂ ಹೋಗೋದಿಲ್ಲ, ನಾನು ದೇವರ ನಾಮಸ್ಮರಣೆ ಮಾಡ್ತಾ ಕೂತ್ಕೊಳ್ತೀನಿ. ಧರ್ಮವನ್ನು ಆಚರಿಸುವುದು ಅಂದ್ರೆ ಅದರರ್ಥ ಧರ್ಮದ ಹೆಸರನ್ನು ಜಪಿಸುತ್ತಾ ಕೂರೋದಲ್ಲ, ಧರ್ಮದ ಒಳ ಸುಳಿವುಗಳನ್ನು, ಒಳ ಚಿಂತನೆಗಳನ್ನು ನಾವು ಅರ್ಥ ಮಾಡಿಕೊಳ್ಬೇಕು. ಸತ್ಯ ಅದೂ ಧರ್ಮ, ಸುಳ್ಳು ಅಧರ್ಮ. ಧರ್ಮದ ವ್ಯಾಖ್ಯಾನ ಇಷ್ಟೇ, ಯಾವುದು ಮನುಕುಲವನ್ನು ಎತ್ತರಕ್ಕೇರಿಸುತ್ತದೆಯೋ, ಯಾವ ವಿಚಾರ ಮನುಷ್ಯನನ್ನ ಎತ್ತರಕ್ಕೇರಿಸುತ್ತದೆ ಅಥವಾ ಮೇಲ್ಮಟ್ಟದಲ್ಲಿಡುತ್ತದೆ, ಆ ವಿಚಾರವನ್ನು ನಾವು ಧರ್ಮ ಅಂತ ಕರಿತೀವಿ. ಅಂದರೆ ಯೋಚನೆ ಮಾಡಿ, ನಾನು ಪರಸ್ತ್ರೀ ವಿಚಾರದಲ್ಲಿ ಅಥವಾ ಪರಸ್ತ್ರೀಗೆ ಮೋಹಕನಾಗಿ ಇನ್ಯಾವುದೋ ನನ್ನದಲ್ಲದ ಒಂದು ಹೆಣ್ಣಿನ ಹಿಂದೆ ಅಥವಾ ಗಂಡಿನ ಹಿಂದೆ ನಾನು ಬೀಳಬಾರ್ದು ಅನ್ನೋದು ಒಂದು ಧರ್ಮ. ಅಂದರೆ ಅದು ಹೀಗಿದೆ, ಎತ್ತರದಲ್ಲಿದೆ.
ಆದರೂ ನನ್ನ ಇಂದ್ರಿಯಗಳು ಹೇಳ್ತವೆ ನನಗೆ ಅದು ಅವನು ಬೇಕು ಅಥವಾ ಅವಳು ಬೇಕು, ಈ ಭಾವನೆಯನ್ನು ನನ್ನ ಇಂದ್ರಿಯಗಳು ತರ್ತಾ ಇದ್ದಾವೆ. ಧರ್ಮ ಏನು ಹೇಳುತ್ತೆ? ಪರಸ್ತ್ರೀ ವ್ಯಾಮೋಹ ಬೇಡ ಕಣಪ್ಪ, ಅಧಪತನಕ್ಕೊಳಗಾಗ್ತೀಯ, ನೀನು ನಾಶವಾಗ್ತೀಯ, ಹಾಗಾಗಿ ಪರಸ್ತ್ರೀ ಮೇಲಿನ ವ್ಯಾಮೋಹ ಬಿಟ್ಟುಬಿಡು ಅಂತ ಧರ್ಮ ಹೇಳುತ್ತೆ. ಆ ಇಂದ್ರಿಯಗಳು ಹೇಳುತ್ತವೆ, ಅಯ್ಯೋ ಇರೋದೊಂದು ಮನುಷ್ಯ ಜನ್ಮ, ನಾನು ಅದನ್ನು ಅನುಭವಿಸಬೇಕು ಅಂತ. ನೋಡಿ, ಈಗ ನಾನು ಎತ್ತರದಲ್ಲಿರುವ ಧರ್ಮವನ್ನು ಪಾಲಿಸಬೇಕಂದ್ರೆ ಒಂದು ಇಂದ್ರಿಯ ಸುಖವನ್ನು ತ್ಯಾಗ ಮಾಡಬೇಕು. ತ್ಯಾಗ ಧರ್ಮದ ಮಹಾನ್ ಶ್ರೇಷ್ಠ ತಳಪಾಯ. ತ್ಯಾಗದಿಂದಲೇ ಧರ್ಮ. ಅದಕ್ಕೆ ನಮ್ಮ ಕನ್ನಡದಲ್ಲೊಂದು ಹಾಡಿದೆ, ನಶ್ವರ ಕಾಯ ನಂಬದಿರಯ್ಯ, ಈಶ್ವರನೇ ಗತಿ ಮರೆಯದಿರಯ್ಯ. ಅಂದರೆ ಈ ದೇಹಕ್ಕೆ ಅಂಟಿಕೊಂಡ ಈ ಇಂದ್ರಿಯಗಳ ಚಪಲವನ್ನು ತೀರಿಸಲಿಕ್ಕೆ ಹೋಗಿ ನೀನು ಧರ್ಮವನ್ನು ಬಿಡಬೇಡ, ಈ ದೇಹ ನಶ್ವರ ಅನ್ನೋದನ್ನು ಮರಿಬೇಡ. ಇದನ್ನು ಆಧ್ಯಾತ್ಮ ಹೇಳುತ್ತೆ. ಲೌಕಿಕವಾಗಿ ಸುಖ ಏನು ಹೇಳುತ್ತೆ? ಏ ಇರೋದೊಂದು ಮನುಷ್ಯ ಜನ್ಮ ಅನುಭವಿಸ್ಬೇಕಣಯ್ಯ, ಈ ಸಾವಿನ ನಂತರವೂ ಒಂದು ಬದುಕಿದೆ, ಅಲ್ಲೂ ಕೂಡ ನಾವು ನೆಮ್ಮದಿಯಾಗಿರ್ಬೇಕಂದ್ರೆ ಈ ದೇಹದೊಳಗಡೆ ಇದ್ದಾಗ ನಮ್ಮ ಯೋಚನೆಗಳು, ನಮ್ಮ ಆಲೋಚನೆಗಳು, ನಮ್ಮ ಕಾಯಕಗಳು, ನಮ್ಮ ಚಿಂತನೆಗಳು ಶುದ್ಧವಾಗಿರಬೇಕು. ಧರ್ಮ ತ್ಯಾಗವನ್ನು ಕೇಳುತ್ತೆ, ತ್ಯಾಗ ಮಾಡ್ಲಿಕ್ಕೆ ತಯಾರಿರಬೇಕು ಅಂತ. ಇದು ಬಹಳ ಮುಖ್ಯವಾದ ಒಂದು ಸಂದೇಶ. ಧರ್ಮ ತ್ಯಾಗವನ್ನು ಕೇಳುತ್ತೆ. ಸರಿ, ಧರ್ಮವನ್ನು ಪಾಲಿಸಬೇಕಾದಾಗ ನಾವು ಯಾವ ರೀತಿ ತ್ಯಾಗವನ್ನು ಮಾಡಬೇಕು?